ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರು ಲಕ್ಷ್ಮೀ ನರಸಿಂಹನ್ ಅಂತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವ್ರದ್ದು ವಿಶೇಷತೆ ಏನಂದರೆ, ಇವರು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರು, ಅದ್ರ ಜೊತೆಗೆ ಸೇಫ್ಟಿ ಎಕ್ಸ್ಪರ್ಟ್ ಕೂಡ. ಮತ್ತು ಹಿಂದೆ ನಮ್ಮ ದೇಶದ ಪ್ರತಿಷ್ಠಿತ ಪತ್ರಿಕೆ ದಿ ಹಿಂದೂನಲ್ಲಿ ಅವರು ಎಲೆಕ್ಟ್ರಿಕಲ್ ವಿಭಾಗವನ್ನು ನೋಡ್ಕೊಳ್ತಾ ಇದ್ರು. ಹೀಗಾಗಿ ಬಹಳ ಸುದೀರ್ಘವಾದಂಥ ಎಕ್ಸ್ಪೀರಿಯನ್ಸ್ ಇದೆ. ಇವಾಗ ನಮ್ಮ ದೇಶದಲ್ಲಿ ನಿನ್ನೆಯಿಂದ ಸೇಫ್ಟಿ ವೀಕ್ ಅಂತ ಬೇರೆ ಆಚರಿಸ್ತಾ ಇದೀವಿ. ಈ ಸೇಫ್ಟಿ ಅಂದ್ರೆ ಏನು, ಸೇಫ್ಟಿ ಆಸ್ಪೆಕ್ಟ್ಸ್ ಹೇಗಿರಬೇಕು, ಇದರ ಮಹತ್ವ ಏನು ಅನ್ನೋಂಥದ್ರ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಅವರು ತಮ್ಮ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಳ್ತಾರೆ. ಸರ್, ಮೊದಲನೇದಾಗಿ ಈ ಸೇಫ್ಟಿ ವೀಕ್ ಅಂತ ಯಾಕೆ ಮಾಡ್ತಾರೆ, ಇದರ ಇಂಪಾರ್ಟೆನ್ಸ್ ಏನು?
ಸೇಫ್ಟಿ ವೀಕ್ ಅಂತ ಮಾಡೋದು ಅವೇರ್ನೆಸ್ ಕ್ರಿಯೇಟ್ ಆಗಲಿಕ್ಕೆ. ಸೇಫ್ಟಿ ಬಗ್ಗೆ, "Safety is best practice by frequently discussing it" ಅನ್ನೋದು ಒಂದು ವಚನ. ಅದನ್ನು ನಾವು ಮಾಡಬೇಕಾದ್ರೆ ವರ್ಷಕ್ಕೆ ಒಂದ್ಸತಿನಾದ್ರೂ ಈ ತರ ಸೇಫ್ಟಿ ವೀಕ್ ಅಂತ ಮಾಡಿ, ಆ ವೀಕಲ್ಲಿ ಆ ಒಂದು ವಾರ, ಇಡೀ ವಾರ ಸೇಫ್ಟಿ ಬಗ್ಗೆ ಕಾರ್ಯಕ್ರಮ ನಡೆಸೋದು, ಮತ್ತೆ ಅವೇರ್ನೆಸ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡೋದು, ಇದೆಲ್ಲ ಮಾಡ್ತಾ ಹೋದ್ರೆ ಸೇಫ್ಟಿ ಅವೇರ್ನೆಸ್ ಹೆಚ್ಚಾಗತ್ತೆ, ಲಾಸ್ ಪ್ರಿವೆನ್ಷನ್ ಆಗತ್ತೆ. ಲಾಸ್ ಪ್ರಿವೆನ್ಷನ್ ಆಗುವ ಕಾರಣ ನಮ್ಮಲ್ಲಿ ಎಕಾನಮಿ ಆಸ್ ವೆಲ್ ಅಸ್ ಜನಗಳ ಬಾಧೆ ಕಡಿಮೆ ಆಗುತ್ತೆ ಅನ್ನುವ ಭಾವನೆಯಲ್ಲಿ ಮಾಡೋದು ಸರ್.
ಸರ್, ನಮ್ಮಲ್ಲಿ ಸೇಫ್ಟಿ ಅಂದ ತಕ್ಷಣ ಬರೀ ಇಂಡಸ್ಟ್ರಿಯಲ್ ಸೇಫ್ಟಿ ಮತ್ತು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಬಹಳ ಗಗನಚುಂಬಿ ಕಟ್ಟಡಗಳಂತೀವಲ್ಲ, ಸ್ಕೈ ಹೈ ಬಿಲ್ಡಿಂಗ್ಸ್ ಅಂತೀವಲ್ಲ, ಆ ಥರದ್ದು ಮಾತ್ರ ಯೋಚನೆ ಮಾಡ್ತೀವಿ.
ಹೌದು. ಹೌದು.
ಈ ಮನೆಗಳಿಗೆ, ಸಣ್ಣ ಸಣ್ಣ ಮನೆಗಳಿಗೂ ಇದು ಬೇಕಾಗಲ್ವಾ?
ಖಂಡಿತ ಬೇಕಾಗತ್ತೆ ಸರ್. ಸಣ್ಣ ಮನೆಗಳಿಗೆ ಇನ್ನೂ ಜಾಸ್ತಿ ಬೇಕಾಗತ್ತೆ. ಯಾಕೆ ಅಂತಂದ್ರೆ ಈ ನಡುವೆ ನಾವು we have become high tech homes. ಮನೆ ಬಾಗಿಲು ಓಪನ್ ಮಾಡಿದಂತ ಹಿಡಿದು ಕಿಚನ್, ಬಾತ್ರೂಮ್ ತನಕ ಎಲ್ಲ ಕಡೆನೂ ಮಿಷಿನ್ಗಳಿವೆ. ಮಿಷಿನ್ಗಳಿಗೆ ಏನ್ ಬೇಕು? ಮಿಷಿನ್ಗಳನ್ನು ನಾವು ಯೂಸ್ ಮಾಡಬೇಕಾದ್ರೆ ಜಾಗ್ರತೆ ಬೇಕು. ಆ ಜಾಗ್ರತೆಯನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗೋದು ಹೇಗೆ? ಅದನ್ನೇ ನಾವು ಮನೆಯೊಳಗಡೆ ಡೊಮೆಸ್ಟಿಕ್ ಸೇಫ್ಟಿ ಅಂತೀವಿ. ಅದನ್ನು ನಾವು ಖಂಡಿತವಾಗಿಯೂ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕಾರ್ಯಗಳನ್ನು ಮಾಡಬೇಕು ಅನ್ನುವುದೇ ಇದರಿನ ಒಂದು ಉದ್ದೇಶ.
ಸರ್, ಈಗ ಈ ಮನೆಗಳಲ್ಲಿ ಸೇಫ್ಟಿ ಅಂತ ಬಂದಾಗ ಮನೆಗಳಲ್ಲಿ ಮಕ್ಕಳು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಆಮೇಲೆ ಎಲ್ಲೆಲ್ಲೋ ಬಿಸಾಕ್ಬಿಟ್ಟಿರ್ತೀವಿ, ಹೆಣ್ಮಕ್ಳು ಇರ್ತಾರೆ, ಮನೆಗೆ ಬರೋ ಹೋಗೋರು ಇರ್ತಾರೆ. ಆಮೇಲೆ ಈಗೆಲ್ಲ ಸಿಟಿಗಳಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ. ಹೀಗಾಗಿ ಸರಿಯಾಗಿ ಫ್ಯಾನ್ ಆಫ್ ಮಾಡಿರಲ್ಲ, ಗೀಸರ್ ಆಫ್ ಮಾಡಿರಲ್ಲ, ಸಿಲಿಂಡರ್ ಆಫ್ ಮಾಡಿರಲ್ಲ. ಈ ಥರದ್ದು ಸಮಸ್ಯೆಗಳು ತುಂಬ ಇರುತ್ತೆ.
ಹೌದು.
ಸೊ ಇದನ್ನೆಲ್ಲ ಹೇಗೆ ನಾವು ನಿಭಾಯಿಸ್ಬೇಕು?
ಇವಾಗ ಹೆಂಗೆ ಮಿಷಿನ್ಗಳು ಹೆಚ್ಚಾಗಿದೆಯೋ ಅದೇ ತರ ಸೇಫ್ಟಿ ಡಿವೈಸು ಜಾಸ್ತಿ ಇದೆ. ಇವಾಗ ಏನೋ ಒಂದು ಫಾಲ್ಟ್ ಆಯಿತು, ಅದೇ ಎಲೆಕ್ಟ್ರಿಕಲ್ ಫಾಲ್ಟ್ ಆಯಿತು, ಬಲ್ಬಿನ ಒಳಗಡೆ ಇರೋ ಡ್ರೈವರ್ ಸುಟ್ಟೋಯ್ತು, ಅದರಿಂದ ಆಟೋಮೆಟಿಕ್ ಟ್ರಿಪ್ ಆಗುತ್ತಾ ಅಂದ್ರೆ ಎಸ್, ಶಾಕ್ ಪ್ರೂಫ್ ELCB ಅಂತೀವಿ, RCCB, residual current circuit breaker ಅಂತೀವಿ. ಇದು ಎಲ್ಲರ ಮನೆಯಲ್ಲೂ ಮಾಡ್ಲಿಕ್ಕೆ ಇರ್ತಾರೆ. ಬಟ್ ಎಲೆಕ್ಟ್ರಿಷಿಯನ್ ಏನ್ ಹೇಳ್ತಾರೆ, ಸರ್ ಅದು ಹಾಕಕ್ ಹೋಗಬೇಡಿ, ಪದೇ ಪದೇ ಟ್ರಿಪ್ ಆಗತ್ತೆ, ನಿಮಗೆ ಬಾಧೆ ಆಗತ್ತೆ ಅಂತಾರೆ. ಅದಕ್ಕೋಸ್ಕರ ಭಯ ಪಟ್ಕೊಂಡು ಮಾಡಲ್ಲ. ಅದು ಹಾಕಿದ್ರೆ ಟ್ರಿಪ್ ಯಾಕೆ ಆಗುತ್ತೆ ಅಂದ್ರೆ ಒಂದು ಫಾಲ್ಟ್ ಇದ್ರೆ ಆಗುತ್ತೆ, ಅಥವಾ ತಪ್ಪಾದ ವೈರಿಂಗ್ ಇದ್ರೆ ಆಗುತ್ತೆ. ಸೊ ಮನೆ ಕಟ್ಟುವಾಗಲೇನು ಅಥವಾ ಮನೆ ಕಟ್ಟಿ 10 ವರ್ಷ 15 ವರ್ಷ ಆಯ್ತು ಅಂದ್ರೆ, ನೀವು 15 ವರ್ಷ ಆದ್ರೆ ಅದು ಹಳೆ ವೈರಿಂಗ್, ಅದನ್ನು ಒಂದು ಇನ್ಸ್ಪೆಕ್ಟ್ ಮಾಡೋದು, ವೈರಿಂಗ್ ಅನ್ನು ಬೇಕಿದ್ರೆ ಚೇಂಜ್ ಮಾಡೋದು, ಈ ತರ ELCB ಅನ್ನು ಮಾಡಿಕೊಳ್ಳೋದು ಶಾಕ್ ಇಂದ ನಮ್ಮನ್ನ ಅವಾಯ್ಡ್ ಮಾಡುತ್ತೆ. ಎರ್ತ್ ಪಿಟ್ ಅಂತ ಮಾಡ್ತೀವಿ, ಅದಕ್ಕೆ ನಾವು ನೀರು ಹಾಕಬೇಕು, ಹಾಕಲ್ಲ, ಮನೆ ಮನೆಗೆ ಹಾಕ್ಲೇಬೇಕು ಅದು ಎರ್ತ್ ಪಿಟ್ಟು. ಅದು ನಮ್ಮ ಇಂಡಿಯನ್ ಎಲೆಕ್ಟ್ರಿಸಿಟಿ ರೂಲ್ ಪ್ರಕಾರ ಮನೆಗಳಾಗಿದ್ರೆ ಎರ್ತ್ ಪಿಟ್ ಹಾಕಬೇಕು.
ಅದರಲ್ಲೇನೋ ಕಲ್ಲಿದ್ದಲು, ಉಪ್ಪು ಎಲ್ಲ ಹಾಕಿರ್ತಾರೆ.
ಅದು ಅದರಲ್ಲಿ ಇದು ಕರಿ ಹಾಕಬೇಕು, ಅವಾಗ ಅವಾಗ ನೀರು ಹಾಕಬೇಕು, ಇದೆಲ್ಲ ಇದೆ. ಬಟ್ ನಮಗೆ ಗೊತ್ತಿಲ್ಲ, ಮಾಡಲ್ಲ. ಸೊ ಅದು ಒಂದು ಮಾಡ್ಕೋಬೇಕು. ELCB ಮುಖ್ಯವಾಗಿ ಅದನ್ನ ಇದು magnitude, current magnitude tripping 20 milliamps ಅಂತ ಇರಬೇಕು. ಆ 20 ಮಿಲಿಯಾಂಪ್ಸ್ ಮೀರಿ 100 ಮಿಲಿಯಾಂಪ್ಸ್ ಹಾಕೊಳ್ತಾರೆ ಕೆಲವರು, ಅದು ಶಾಕ್ ಪ್ರಿವೆಂಟ್ ಮಾಡಲ್ಲ. ಶಾಕ್ ಬಂದ್ರೆ ಫುಲ್ ಟ್ರಿಪ್ಪಿಂಗ್ ಆಗಲ್ಲ, ಶಾಕ್ ಹೊಡೆದ ಮೇಲೆ ಕೂಡ ಟ್ರಿಪ್ ಆಗುವ ಚಾನ್ಸಸ್ ಇದೆ. ಸೊ 20 ಮಿಲಿಯಾಂಪ್ಸ್ ಅನ್ನೋದನ್ನು ಜ್ಞಾಪಕ ಇಟ್ಕೊಂಡು ನಾವು ಆ ತರ ಇದನ್ನು ELCB ಅನ್ನು ಮಾಡಿಕೊಂಡ್ರೆ ಶಾಕ್ ಕಂಪ್ಲೀಟ್ಲಿ ಅವಾಯ್ಡ್ ಮಾಡುವುದು.
ಸರ್, ಈ ಸೇಫ್ಟಿ ಅಂತ ಬಂದಾಗ ಬರೀ ಎಲೆಕ್ಟ್ರಿಕಲ್ ಸೇಫ್ಟಿನ ಅಥವಾ ಬೇರೆ ಏನು ಸೇಫ್ಟಿ ಇದೆ?
ತುಂಬಾ important safety LPG safety. LPG ಸೇಫ್ಟಿಗೆ ನಮಗೆ ಹೆಂಗೆ ELCB fuse ಇದೆಲ್ಲ ಕರೆಂಟ್ಗೆ ಇದೆಯೋ ಅದೇ ತರಹ LPGಗೆ LPG fuse ಅಂತ ಇದೆ. ಒಂದು 2000 ರೂಪಾಯಿ ಅಷ್ಟರಲ್ಲಿ ಸಿಗುತ್ತೆ, 1500ಗೂ ಸಿಗುತ್ತೆ, ಒಳ್ಳೆ ಬ್ರ್ಯಾಂಡ್ಗಳು ಸಿಗುತ್ತೆ. ಆ LPG fuse ಅನ್ನು ಸಿಲಿಂಡರ್ ಮೇಲೆ ಹಾಕಬೇಕು. It is a non return valve. ಅದು ಹೆಂಗೆ ಅಂದ್ರೆ, ಅಕಸ್ಮಾತ್ ನೀವು ಇದು ಓಪನ್ ಮಾಡಿ ಇಟ್ಟು ಬೆಂಕಿ ಹತ್ಕೊಂಡ್ರೇನು ಸಿಲಿಂಡರ್ ಒಳಗಡೆ ಹೋಗಲ್ಲ, ಅದು ಸ್ಟಾಪ್ ಮಾಡಿಬಿಡ್ತದೆ. ELCB ಹೇಗೆ ಶಾಕ್ ಬಂದ್ರೆ ಅವಾಯ್ಡ್ ಮಾಡುತ್ತೋ, ಬೆಂಕಿ ಬಂದ್ರೆ ಅದು ಹೆಚ್ಚಿಗೆ ಹೋಗದೇ ಇರುವ ಅವಾಯ್ಡ್ ಮಾಡುವಂತ ಕೆಲಸವನ್ನು ಈ ಗ್ಯಾಸ್ ಫ್ಯೂಸ್ ಮಾಡುತ್ತೆ. ಇದು ತುಂಬಾ ಅವಶ್ಯವಾದ ವಿಷಯ. ಇದನ್ನು ಮಾಡ್ಕೋಬಹುದು. LPG ನಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬಾ ಸೇಫ್ಟಿ ಹೆಚ್ಚಾಗತ್ತೆ.
ಸರ್, ಈಗ ಸಾಮಾನ್ಯವಾಗಿ ನಾವು ದಿನಾ ಪತ್ರಿಕೆಯಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಬೆಂಕಿ ಅವಘಡದಿಂದ ವ್ಯಕ್ತಿ ಸಾವು, ಕೆಲವೊಂದು ಸರ್ತಿ ಬೆಸ್ಕಾಮ್ ಎಂಪ್ಲಾಯೀಸೇ ಸುಟ್ಟೋಗ್ಬಿಡ್ತಾರೆ, ಅವರೇ ಸತ್ಬಿಡ್ತಾರೆ. ಆಮೇಲೆ ತುಂಬ ಈ ಗ್ಯಾಸ್ ಸಿಲಿಂಡರ್ ರಿಲೇಟೆಡ್ ಮನೆಗಳಲ್ಲಿ ಅಗ್ನಿ ಅವಘಡಗಳು, ಈ ಥರ ಫೈರ್ ಆಕ್ಸಿಡೆಂಟ್ಸ್ ಆಗ್ತಾನೆ ಇರುತ್ತೆ. ಆದರೂ ಜನ ಅದಕ್ಕೆ ಎಕ್ಸ್ಟ್ರಾ ಖರ್ಚು ಮಾಡೋಕೆ ರೆಡಿ ಇರಲ್ಲ. ಈ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಅಂತ ಹೇಳಿದ್ರಲ್ಲ, 1,000ನೋ 2,000ನೋ, ಅದು ಇನ್ನೂ ಸ್ವಲ್ಪ ಏನೋ ಖರ್ಚಾಗ್ತಾ ಇರುತ್ತೆ, ಅದನ್ನ ಮಾಡಲ್ಲ. ಆಮೇಲೆ ಎಷ್ಟೋ ವರ್ಷ ಆಗಿರುತ್ತೆ ಮನೆಗೆ, 25-30 ವರ್ಷ ಆಗಿರುತ್ತೆ, ವೈರ್ ಚೇಂಜ್ ಮಾಡಲ್ಲ, ಫ್ಯೂಸ್ ಚೇಂಜ್ ಮಾಡಲ್ಲ, ಬಟನ್ ಚೇಂಜ್ ಮಾಡಲ್ಲ, ಈ ಥರದ್ದೆಲ್ಲ ಇದೆ.
ಹೌದು.
ಸೊ ಇದರಿಂದ ಏನು ಸಮಸ್ಯೆ ಆಗುತ್ತೆ?
ಇದು ನಾವು ಒಂದು ಘಟನೆ ಆಗಿದ ಮೇಲೆ ಒಂದು ನಾವು we have to practice safety when we are safe ಅಂತ. ಸೇಫ್ಟಿ ಮೀರೋದ ಮೇಲೆ ಅದ್ರ ಬಗ್ಗೆ ಚಿಂತೆ ಆಗಿ ಅದರಿಂದ ಬರುವ ಲಾಸ್ ಅನ್ನು ಕಂಪೇರ್ ಮಾಡಿದ್ರೆ ಇದು 1000 ಕೂಡ ಇಲ್ಲ ಈ ಖರ್ಚು. 2 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಖರ್ಚಾಗುವಂತ ಮೆಡಿಕಲ್ ಇದೆಲ್ಲ ಬರುವಾಗ ಈ 2,000 ಅನ್ನೋದು ಏನೇನಿಲ್ಲ. So this is must and should. So safety is best practiced by frequently discussing ಅಂತ ಹೇಳುವ ಕಾರಣ, ಸೇಫ್ಟಿ ಅನ್ನೋದು ನಾವು ಬ್ಯಾಕ್ ಆಫ್ the mind ಯಾವಾಗಲೂ ಇರಬೇಕು. ಬೆಂಕಿ ಅಪಘಾತ ಆಗುವ ಚಾನ್ಸಸ್ ಇದೆಯಾ? ನಾವು ಅಡಿಗೆ ಮಾಡುವಾಗ ಏಪ್ರನ್ ಹಾಕಬೇಕು. ಅದು ಇಂಪಾರ್ಟೆಂಟ್ ಆಗಿ ಕಾಟನ್ ಏಪ್ರಾನ್ ಹಾಕೋಬೇಕು. ಕೆಲವರು ಏನ್ ಮಾಡ್ತಾರೆ, ರೆಸ್ಕಿನ್ ಏಪ್ರಾನ್ ಇಟ್ಕೊಂಡಿರ್ತಾರೆ ಪಾತ್ರೆ ತೊಳೆಯಕ್ಕೆ. ಬೈ ಮಿಸ್ಟೇಕ್ ಅದನ್ನ ಇಟ್ಕೊಂಡೇ ಒಲೆ ಹತ್ರನೂ ಹೋಗ್ತಾರೆ. ಹೋಗಬಾರ್ದು. ಸೊ ಅದಕ್ಕೆ ರೆಸ್ಕಿನ್ ಏಪ್ರಾನ್ನೇ ಬೇಡ. ಒಳ್ಳೆ ಕಾಟನ್ ಏಪ್ರಾನ್ ಥಿಕ್ನೆಸ್ ಇರೋದು ತಗೊಂಡ್ರೆ ಅದು ನೀರಿಗೂ ಸೇಫ್ ಗಾರ್ಡ್ ಮಾಡುತ್ತೆ. ಸೊ ರೆಸ್ಕಿನ್ ಏಪ್ರಾನ್ ತಗೊಳ್ಳೇಬಾರ್ದು. We have to buy only cotton apron.
ಸರಿ.
ಆಮೇಲೆ ಗ್ಲೌಸ್ ಇದೆ. ಆ ಗ್ಲೌಸ್ ಹಾಕಿಸ್ಕೊಂಡ್ರೆ ನೀವು ಬಿಸಿ ಇದು ಆಗಲ್ಲ. ಆಮೇಲೆ ಎಲ್ ಟೈಪ್ ಪಕಡಾವ್ ಅಂತಾರೆ ಹಿಂದಿನಲ್ಲಿ, ಆ ತರ ಹೋಲ್ಡರ್ ಇದೆ. ಆ ಹೋಲ್ಡರ್ ಇದು ಕಿಚನ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ಇಂಪಾರ್ಟೆಂಟ್ ಆಗಿದ್ದು. ಈ ಕಿಟಕಿ ಅದೇ ಈ ಪಕಡಾವ್ ಇದೆಯಲ್ಲ, ಅದನ್ನ ನಾನು ಚೇಂಜ್ ಮಾಡೋದೇ ಇಲ್ಲ. ಅದು ಒಂದು ಸೆಂಟಿಮೆಂಟಲ್ ವ್ಯಾಲ್ಯೂ ಅಟ್ಯಾಚ್ ಮಾಡಿಕೊಂಡಿರ್ತಾರೆ. ಆ ಸೆಂಟಿಮೆಂಟಲ್ ವ್ಯಾಲ್ಯೂ ಇರಬಾರ್ದು, ಸೇಫ್ಟಿ ವ್ಯಾಲ್ಯೂನೇ ಇರಬೇಕು ಅಂತ ನಾವು ಡಿಸೈಡ್ ಮಾಡ್ಕೋಬೇಕು. ಆ ತರ ಡಿಸಿಷನ್ ನಾವು ತಗೊಂಡ್ರೆ kitchen is the biggest accident prone area in the house.
ಈ ರೋಡಲ್ಲಿ ಹೇಗೆ
ಬೆಂಕಿ ಒಂದು ಕಡೆ ಬೆಂಕಿ, ಈ ಕಡೆ ಮಿಕ್ಸಿ ಗ್ರೈಂಡರು, ಈ ಎಲೆಕ್ಟ್ರಿಕಲ್ ಸಾಧನಗಳು, ಮತ್ತೆ ಮೈಕ್ರೋವೇವ್ ಓವನ್, ಮತ್ತೆ ಇಂಡಕ್ಷನ್ ಸ್ಟವ್, ಇಷ್ಟು ವಿಷಯಗಳು ಇರುವ ಕಾರಣ ವಿಸ್ತೀರವಾಗಿ ಇರಬೇಕು, ಕ್ಲೀನ್ ಆಗಿ ಇರಬೇಕು ಕಿಚನ್.
ಸೊ ಸೇಫ್ಟಿ ಅನ್ನೋದು ಮನೆಯಿಂದಲೇ, ಅಡಿಗೆ ಮನೆಯಿಂದಲೇ ಶುರುವಾಗಬೇಕು.
ಅಡಿ ದೇವರ ಮನೆಯಿಂದ ಶುರುವಾಗುತ್ತೆ ಸರ್. ಸರಿಯಾಗಿ ಹೇಳಬೇಕಾದ್ರೆ ದೇವರ ಮನೆಯಲ್ಲಿ ದೀಪ ಹಚ್ಚುತ್ತೀವಿ ಅಲ್ಲ, ಅದರ ಪಕ್ಕದಲ್ಲಿ ಒಂದು ಕಪ್ಪಿಗೆ ಫಾರ್ಮ್ ಆಗಿರುತ್ತೆ. ಅದು ಕಪ್ಪಿಗೆ ಫಾರ್ಮ್ ಆಗಿದ್ರೆ ಏನರ್ಥ? ಇದನ್ನ ಹೀಟ್ ಹೋಗಿ ಅದರಲ್ಲಿ ತಾಕ್ತಾ ಇದೆ ಅಂತ ಅರ್ಥ. ಆ ಪಾಯಿಂಟ್ ವೀಕ್ ಆಗ್ತಾ ಇರುತ್ತೆ. ಆ ಪಾಯಿಂಟ್ ಅಲ್ಲಿ ಮತ್ತೆ ನೀವು ಇನ್ನೊಂದು ಸತಿ ಯಾವತ್ತಾದ್ರೂ ಒಂದು ದಿವಸ ದೀಪ ಹಚ್ಚುವಾಗ ಸ್ವಲ್ಪ ಎಣ್ಣೆ ಅದರಲ್ಲಿ ಚೆಲ್ಲೋಗ್ಬಿಟ್ರೆ, ಅಥವಾ ನಿಮ್ ಕೈಯನ್ನೇ ಅಲ್ಲಿ ನೀವು ಅಕಸ್ಮಾತ್ ಹಾಕ್ಬಿಟ್ರೆ, that becomes a flammable point. So ಈ ತರ ಒಂದು ದೀಪದಿಂದ ಹೋಗುವ ಹೀಟು ಗೋಡೆಗೆ ತಾಕದೇ ಇರುವಾಗ ದೀಪವನ್ನು ಸರಿಯಾದ ರೀತಿಯಲ್ಲಿ ಇಡಬೇಕು. That is more important. So ಅದೇ ತರಹ ಬೆಂಕಿ, ನಮ್ಮ ಒಲೆಗಳಿರುವ ಬೆಂಕಿ ಇದರಲ್ಲಿ ತಾಕ್ತಾ ಇದು, ಅದು ಬ್ಲ್ಯಾಕ್ ಕಲರ್ ಹಾಕ್ತಾ ಇದ್ರೆ ಅದು ಸರಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಈ ತರ ಮಾಡುವ ಕಾರಣ. ಮೂರನೇದು, ಒಗ್ಗರಣೆ ಮಾಡ್ತೀವಲ್ಲ, that is a very dangerous situation. ಹಿಂದಿನ ಕಾಲದಲ್ಲಿ ನಾವು ರೆಡ್ ಫ್ಲೇಮ್, ಆರೆಂಜ್ ಫ್ಲೇಮ್ ಅಲ್ಲಿ ಒಗ್ಗರಣೆ ಮಾಡ್ತಾ ಇದ್ವು. ಅವಾಗ ಪಡಪಡ ಅಂತ ಸಾಸಿವೆ ಇದಾಗದಾಗ, ಬ್ರೇಕ್ ಆಗುವಾಗ ಆಯಿಲ್ ಜಾಸ್ತಿ ಹೊರಗಡೆ ಬರಲ್ಲ. ಬಟ್ this blue flame, ನಾವು ಈಗ LPG ನಲ್ಲಿ ಏನ್ ಮಾಡ್ತೀವಿ, that blue flame is beyond 1000 degrees. ಅದೇನಾಗುತ್ತೆ, ಚಕ್ ಅಂತ ಹತ್ಕೊಂಡ್ಬಿಡ್ತದೆ. ಸೊ ಇವಾಗ ಏನು ಬಂದಿದೆ, ಈ ಒಗ್ಗರಣೆ ಮಾಡುವಂತ ಪಾತ್ರೆನೆ ಮೇಲೆ ಮುಚ್ಚಿನ ಜೊತೆಯಲ್ಲಿ ಬಂದಿದೆ. ಆ ತರ ತಗೋಬೇಕು, ಕ್ಲೋಸ್ ಮಾಡಿ ಮಾಡಬೇಕು.
ಕ್ಲೋಸ್ ಮಾಡಿ ಮಾಡಬೇಕು.
ಸೊ that oil spray ಆಗಲ್ಲ. ಸ್ಪ್ರೇ ಆಗದೆ ಇರುವ ಕಾರಣ ಬೆಂಕಿ ಹತ್ಕೊಳ್ಳಲ್ಲ. ಈ ತರ ಒಂದು ವಿಷಯಗಳನ್ನು ನಾವು ಧ್ಯಾನ ಮಾಡಿ ಮಾಡಿದ್ರೆ simple but very important.
ಇವೆಲ್ಲ ಬಹಳ ಸಿಂಪಲ್, ಆದ್ರೆ important. Sir, ಇದ್ರ ಜೊತೆಗೆ ನಾವು ನೋಡ್ತೀವಿ ಬಹಳಷ್ಟು ಇಂಡಸ್ಟ್ರಿಯಲ್ ಇದರಲ್ಲಿ ಗೋಡೌನ್ಗಳಲ್ಲಿ ಈ ಬೇಸಿಗೆ ಬಂತಂದ್ರೆ ಅಗ್ನಿ ಅವಘಡಗಳಾಗುತ್ತೆ, ಫೈರ್ ಆಕ್ಸಿಡೆಂಟ್, ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ವಸ್ತುಗಳೆಲ್ಲ ಸುಟ್ಟು ಬಿಡುತ್ತೆ.
ಹೌದು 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 ಹೌದು
ಎಲ್ಲೋ ಒಂದು ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ, ಕರೆಂಟ್ ಆನ್ ಮಾಡಿ ಹೋಗ್ಬಿಟ್ಟಿರ್ತಾರೆ, ಅಥವಾ ಅದೇನೋ ಆಫ್ ಮಾಡಿರಲ್ಲ, ಅದನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡಿರಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟು ಬಿಸಿಲು ಬೇರೆ ಇರುತ್ತೆ, ಎಕ್ಸೆಸ್ ಆಫ್ ಹೀಟ್ ಆದಾಗ ಸಹಜವಾಗಿ ಬೇಸಿಗೆ ಬಂದಾಗ ಜಾಸ್ತಿ ಫೈರ್ ಆಕ್ಸಿಡೆಂಟ್ಸ್ ಆಗುತ್ತೆ.
ಹೌದು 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 ಹೌದು.
ಈ ಬೇಸಿಗೆನಲ್ಲಿ ಯಾವ ರೀತಿ ಫೈರ್ ಆಕ್ಸಿಡೆಂಟ್?
ಇದಕ್ಕೆ ಗೋಡೌನ್ಗಳಿಗೆ, ಇಂಡಸ್ಟ್ರಿಗಳಿಗೆ very very strict norms, ಅಪ್ರೂವಲೇ ಕೊಡಲ್ಲ ಗೌರ್ಮೆಂಟ್. ಅದಕ್ಕೆ fire fighting system, fire alarm system ಅಂತ ಇದೆ. ಆ ಫೈರ್ ಅಲಾರಂ ಸಿಸ್ಟಮ್ ಅಲ್ಲಿ ಸ್ಮೋಕ್ ಡಿಟೆಕ್ಟರ್, ಹೊಗೆ ಬಂದ್ರೆ ಅದು ಆಪರೇಟ್ ಆಗಿ ಅಲಾರಂ ಬರುತ್ತೆ. ಆ ಅಲಾರಂ ಜೊತೆಯಲ್ಲೇ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಅನ್ನು ಕನೆಕ್ಟ್ ಮಾಡಿರ್ತಾರೆ. ಆ ಅಲಾರಂ ಬಂದು ಒಂದು ವಾಚ್ಮ್ಯಾನ್ ಮಾತ್ರ ಇದ್ರೆ ಕೂಡ ಅಲಾರಂ ಬರ್ತಾ ಇದೆ ಅಂದ್ರೆ ನಾನು ಹೋಗಿ ಆಫ್ ಮಾಡ್ಬಿಡ್ಬೋದು. ಅಂತಹ ಇದರೆಲ್ಲ ಬಂದಿದೆ. ನಮ್ಮ ಸೇಫ್ಟಿಗೆ ನಾವು 99.99% ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಮಾಡ್ತೀವಿ. 0.01% ನಮ್ಗೆ ಗೊತ್ತಿಲ್ಲದೆ ವಿಷಯ ಕೂಡ ಆಗಿರ್ಬೋದು. ಆದ್ರೆ ಅದರಿಂದ ಯಾವಾಗಲೂ ಸ್ಟ್ರಿಕ್ಟ್ ಆಗಿ ನಮಗೆ ಏನು ಕೊಟ್ಟಿದ್ದಾರೆ, ಸೇಫ್ಟಿ ಅಲಾರಂ ಆಗಲಿ, ಫೈರ್ ಫೈಟಿಂಗ್ ರೂಮ್ ಆಗಲಿ, ಇಂಡಸ್ಟ್ರಿಗಳಲ್ಲಿ ಇದು ಖಂಡಿತವಾಗಿಯೂ ನಾವು ಅನುಸರಿಸಬೇಕು. ಅನುಸರಿಸಿದ್ರೆ ಗ್ಯಾರಂಟಿ ಜಾಸ್ತಿ ಪ್ರಾಬ್ಲಮ್ ಬರೋದಿಲ್ಲ. ಬೇಸಿಗೆ ಕಾಲದಲ್ಲಿ ಬರುವಂತ ಪ್ರಾಬ್ಲಮ್ ಪರ್ಸೆ ಅವಾಯ್ಡ್ ಮಾಡಬಹುದು. It is proven.
Sir, ಕೊನೆಯದಾಗಿ ಈಗ ಈ ಸೇಫ್ಟಿ ಅಂತ ಬಂದಾಗ ಜನರ ಮೈಂಡ್ಸೆಟ್ ತುಂಬ ಒಂಥರ ಇನ್ನೂ ಭಾಳಷ್ಟು ಬದಲಾವಣೆ ಆಗಿದೆ, ಆಗಬೇಕಾಗಿದೆ, ರಿಜಿಡ್ ಇದೆ, ಅದು ಅಥವಾ ಅದೊಂಥರ ಉದಾಸೀನ ಅಂತ, ನೆಗ್ಲಿಜೆನ್ಸ್ ಅದಿದೆ.
ಹೌದು, ಉದಾಸೀನ ಇದೆ, ಹೌದು
ಸೊ ಅದನ್ನು ಮೈಂಡ್ಸೆಟ್ ಹೇಗೆ ಚೇಂಜ್ ಮಾಡ್ಕೋಬೇಕಂತ ಹೇಳಿ?
sir. Safety mind set change ಮಾಡೋದು, ಬಟ್ ಬೇರೆ ಯಾವ ಹ್ಯಾಬಿಟ್ ಮೈಂಡ್ ಸೆಟ್ ಹೆಂಗ್ ಚೇಂಜ್ ಮಾಡ್ಕೊಳ್ತೀವಿ? ಈಗ ನಾವು ಕಟ್ಟಿಂಗ್ ಮಾಡ್ಕೋಬೇಕು, ದಿನೇ ಶೇವಿಂಗ್ ಮಾಡ್ಕೋಬೇಕು, ಸರಿಯಾದ ಉಡುಪುಗಳನ್ನು ಹಾಕಿಸ್ಕೋಬೇಕು. ಇದೇ ತರಹ ಸೇಫ್ಟಿ is A discipline.
ಅಷ್ಟೇ. ಸೇಫ್ಟಿಯನ್ನು ಒಂದು ಡಿಸಿಪ್ಲಿನ್ ಆಗಿ ತರಬೇಕು. ಸೇಫ್ಟಿ ಬಗ್ಗೆ ಮತ್ತೆ ಮತ್ತೆ ನಾವು ಥಾಟ್ ಪ್ರಾಸೆಸ್ ಅಲ್ಲಿ ಮಾಡಬೇಕು. ಇಂಡಸ್ಟ್ರಿಗಳಲ್ಲಿ what we advise is every day, every day ಒಂದು 2 minutes, 5 minutes stand up meeting, safety ಬಗ್ಗೆ ಏನಾದರೂ ಒಂದು ವಿಷಯ, ಅಲ್ಲಿ ಸೇಫ್ಟಿ ಹೆಂಗಿದೆ, ಈ ಡಿಪಾರ್ಟ್ಮೆಂಟ್ ಅಲ್ಲಿ ಸೇಫ್ಟಿ ಹೆಂಗಿದೆ, ಈ ಮೆಟ್ಲಲ್ಲಿ ಸೇಫ್ಟಿ ಸರಿ ಇದೆಯಾ, ಎಲ್ಲರೂ ಸೇಫ್ಟಿ ಶೂ ಹಾಕೊಂಡಿದೀವ್ಯಾ, ಎಲೆಕ್ಟ್ರಿಕಲ್ ಪೀಪಲ್ ಆದ್ರೆ ಸರಿಯಾದ ಗ್ಲೌಸ್ ಯೂಸ್ ಮಾಡ್ತೀವ್ಯಾ, ಇದೆಲ್ಲ ನಾವು ನೋಡ್ಕೋಬೇಕು. Safety is, again I am repeating for the benefit of our viewers, safety is best practice by frequently discussing it. ದಿನೇ ದಿನೇ ಅದನ್ನು ಬಗ್ಗೆ ಮಾತಾಡಬೇಕು. ನಾವು ಹೆಂಗೆ ದೇವರಿಗೆ ಪ್ರಾರ್ಥನೆ ಮಾಡ್ತೀವಿ, ದೇವರ ದಿನೇ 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 ಹೆಂಗೆ ಸಂಧ್ಯಾ ವಂದನೆ ಮಾಡ್ತೀವಿ, ದಿನೇ ದಿನೇ ಎಲ್ಲ ವಿಷಯಗಳು ಮಾಡ್ತೀವಿ, ಅದೇ ತರ ಸೇಫ್ಟಿ ಕಾನ್ಶಿಯಸ್ನೆಸ್ ಅನ್ನು ಇನ್ಕ್ರೀಸ್ ಮಾಡ್ಕೋಬೇಕು.
Thank you sir. ಇದು ಲಕ್ಷ್ಮೀ ನರಸಿಂಹನ್ ಅವರ ಮಾತು. ಸೇಫ್ಟಿ ಅನ್ನುವಂಥದ್ದು ಅಂದ್ರೆ ನಾವು ಯಾವಾಗಲೂ ಹೇಳ್ತೀವಿ, ಬಹಳ ಒಂದು ಕಾಮನ್ ಸೇಯಿಂಗ್ ಇದೆ, "Prevention is better than cure" ಅಂತ. ಅದು ಸೇಫ್ಟಿಗೂ ಕೂಡ ಅನ್ವಯ ಆಗುತ್ತೆ. ಯಾವಾಗಲೂ ಪ್ರಿಕಾಷನ್ಸ್ ತಗೊಂಡಾಗ ಈ ಥರ ಅಗ್ನಿ ಅವಘಡ ಆಗುವಂಥದ್ದು, ಜೀವಹಾನಿ ಆಗುವಂಥದ್ದು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆಸ್ತಿ ಹಾನಿ ಆಗುವಂಥದ್ದು, ವಸ್ತುಗಳ ಹಾನಿ ಆಗುವಂಥದ್ದನ್ನು ತಡಿಬೋದು. ಹೀಗಾಗಿ ಸೇಫ್ಟಿ ಅನ್ನುವಂಥದ್ದು ಎಲ್ಲರೂ ಕೂಡ ಅನುಸರಿಸಬೇಕು. ಅದರಲ್ಲಿ ವಿಶೇಷವಾಗಿ ವಿದ್ಯುತ್ತು ಮತ್ತು ನಾವೇನು LPG cylinder ಅಂತೀವಿ, ಈ ಎರಡು ವಿಷಯಗಳಲ್ಲಿ ಹೆಚ್ಚು ನಾವು ಸೇಫ್ಟಿಯನ್ನು ಅನುಸರಿಸ್ಬೇಕನ್ನುವಂಥ ಮಾತನ್ನು ಹೇಳಿದರೆ, ಅವರ ಈ ಮಾತನ್ನ ನಾವೆಲ್ಲರೂ ಕೂಡ ಗಂಭೀರವಾಗಿ ತೆಗೆದುಕೊಂಡು ಚಾಚು ತಪ್ಪದೆ ಪಾಲಿಸೋಣ ಅಂತ ಹೇಳ್ತಾ, ಅವರಿಗೆ ಈ ಉಪಯುಕ್ತ ಒಂದು ಮಾಹಿತಿಯನ್ನು ಕೊಟ್ಟದಕ್ಕೆ ಧನ್ಯವಾದಗಳು. Thank you sir.
Thank you.
Thank you.